ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಕಡೆಯಿಂದ ಈಗ ಹೈ ವೋಲ್ಟೇಜ್ ಆಗಿರುವಂತ ಒಂದು ಪ್ರೋಮೋ ರಿಲೀಸ್ ಆಗಿದೆ. ಇಷ್ಟು ದಿನ ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ಗಳು ಎಪಿಸೋಡ್ಗಳಲ್ಲಿ ಟೆಲಿಕಾಸ್ಟ್ ಅಂತ ಎಪಿಸೋಡ್ಗಳ ಜಗಳ ಮಾಡ್ತಾ ಇದ್ರು. ಇವತ್ತು ಕಿಚ್ಚನ ಪಂಚಾಯತಿಲಿ ಕಿಚ್ಚನ ಮುಂದೆಯೇ ಜಗಳ ಆಡುವ ರೇಂಜಿಗೆ ಬಂದಿದ್ದಾರೆ. ಏನು ಪ್ರೋಮೋ ಪ್ರಾರಂಭವಾಗ್ತಾನೆ ಸುದೀಪ್ ಸರ್ ಇದ್ಕೊಂಡು ಮನೆಗೆ ಹೊಸದಾಗಿ ಎಂಟ್ರಿ ಕೊಟ್ಟಿರುವಂತ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಅಂತ ರಿಷಾ ಅವರು, ರಘು ಅವರು ಮತ್ತೆ ಸೂರಜ್ ಅವರು ಕುರಿತಂತೆ ಬಿಗ್ ಬಾಸ್ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳ ಅಭಿಪ್ರಾಯವನ್ನ ಅವರ ಮುಖದ ಮೇಲೆ ಇಂಟು ಮಾರ್ಕಿನಿಂದ ಚಿಹ್ನೆ ಹಾಕೋದ್ರ ಮೂಲಕವಾಗಿ ತಿಳಿಸ್ಕೊಡಿ ಅಂತ ಕೇಳ್ತಾರೆ. ಈ ಒಂದು ಪ್ರೋಸೆಸ್ ನಲ್ಲಿ, ಈ ಒಂದು ಟಾಸ್ಕ್ ನಲ್ಲಿ ಮನೆ ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ ಗಳು ಒಬ್ಬೊಬ್ಬರಾಗಿ ಬಂದು ಸೂರಜ್ ಮತ್ತೆ ರಘು ಮತ್ತೆ ರಿಷಾ ಅವರ ತಲೆ ಮೇಲೆ ಚಿಹ್ನೆ ಮಾರ್ಕ್ ಹಾಕೋದ್ರ ಮೂಲಕವಾಗಿ ಅವರ ಒಂದು ರೀಸನ್ ಹೇಳ್ತಾ ಇರ್ತಾರೆ. ಈ ಒಂದು ಪ್ರೋಸೆಸ್ ನಲ್ಲಿ ಜಾನ್ವಿ ಅವ್ರು ಬಂದ್ಬಿಟ್ಟು ರಿಷಾ ಅವರ ನೆತ್ತಿ ಮೇಲೆ ಇಂಟು ಮಾರ್ಕ್ ಹಾಕೋ ಹಾಕ್ಬಿಟ್ಟು ಅವ್ರು ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ರಿಷಾ ಅವರು ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಮತ್ತೆ ಚಂದ್ರಪ್ರಭಾ ಅವ್ರ ಜೊತೆ ಕಾಮಿಡಿಯಾಗಿ ಏನು ಬಿಹೇವ್ ಮಾಡ್ತಾ ಇದಾರೆ, ಕಾಮಿಡಿಯಾಗಿ ಏನಿದ್ದಾರೆ ಅದು ಅವ್ರು ಕಾಮಿಡಿ ಅನ್ಕೊಂಡ್ ಮಾಡ್ತಾ ಇದ್ರು ಸಹ ಎಲ್ಲೋ ಒಂದ್ ಕಡೆ ಡಬಲ್ ಮೀನಿಂಗ್ ಆಗೋದು ನಮ್ಗೆ ಏನು ಕಾಣಿಸ್ತಾ ಇದೆ ಮತ್ತೆ ಕೇಳಿಸ್ತಾ ಇದೆ. ಅದು ನಮ್ಗೆ ತುಂಬಾ ಮುಜುಗರ ಉಂಟು ಮಾಡ್ತಾ ಇದೆ, ನಮ್ಗೆ ಒಂಥರ ಕಸಿಮಿಸಿ ಉಂಟು ಮಾಡ್ತಾ ಇದೆ ಬಿಗ್ ಬಾಸ್ ಮನೆಯಲ್ಲಿ ಅಂತ ಅವರು ಒಂದು ರೀಸನ್ ಕೊಡ್ತಾರೆ. ಈ ಒಂದು ರೀಸನ್ಗೆ ರಿಷಾ ಅವರು ಕೋಪ ಮಾಡ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಕೋಪ ಮಾಡ್ಕೊಂಡ್ಲೆ ಮಾಡ್ಕೋತಾರೆ ಯಾರಾದ್ರೂ ಆಗ್ಲಿ. ಯಾಕೆ ಅಂದ್ರೆ ಇದೊಂಥರ ಪರ್ಸನಲ್ ಆಗಿ ಒಬ್ಬ ಕ್ಯಾರೆಕ್ಟರ್ನ ಕಮ್ಮಿ ಮಾಡಿ ಮಾತಾಡ್ದಂಗ ಆಗುತ್ತೆ. ಈಗ ಬಿಗ್ ಬಾಸ್ ಮನೆಗೆ ಹೋದಂತಹ ರಿಷಾ ರಿಷಾ ಅವ್ರು ಏನಿದ್ದಾರೆ ಅವ್ರು ತುಂಬಾ ಹೆಚ್ಚಿಗೆ ಗಿಲ್ಲಿ ಅವ್ರ ಜೊತೆ ಚಂದ್ರಪ್ರಭು ಅವ್ರ ಜೊತೆ ಕಾಣಿಸ್ಕೊಳ್ತಾ ಇದಾರೆ ಎಲ್ಲ ಒಂದು ಎಪಿಸೋಡ್ಗಳಲ್ಲೂ. ಅಂಡ್ ಟೆಲಿಕಾಸ್ಟ್ ಅಂತ ಯಾವುದೇ ಎಪಿಸೋಡ್ ನಲ್ಲೂ ಸಹ ನಮ್ಗೆ ಟೂ ಬ್ಯಾಡ್ ಆಗಿ ವರ್ಸ್ಟ್ ಆಗಿ ನಮ್ಗೆ ಎಲ್ಲೂ ಕಾಣಿಸ್ಲಿಲ್ಲ ಡಬಲ್ ಮೀನಿಂಗ್ ಆಗಿ. ಹೌದು, ಸ್ವಲ್ಪ ಕ್ಲೋಸ್ ಆಗಿದ್ದಾರೆ, ಜಾಸ್ತಿನೇ ಕ್ಲೋಸ್ ಆಗಿ ಚಂದ್ರಪ್ರಭಾ ಮತ್ತೆ ಗಿಲ್ಲಿ ಅವ್ರ ಜೊತೆ ಕಾಣಿಸ್ಕೊಳ್ತಾ ಇದ್ದಾರೆ ರಿಷಾ ಅವರು. ಬಟ್ ಯಾರಿಗೂ ಕಸಿಮಿಸಿ ಉಂಟಾಗೋ ತರ ಇಲ್ಲಾಂದ್ರೆ ಟೂ ಬ್ಯಾಡ್ ಅನ್ನೋ ತರ ಯಾವುದೇ ಟೆಲಿಕಾಸ್ಟ್ ಅಂತ ಎಪಿಸೋಡ್ ಅಲ್ಲಿ ನಮ್ಗೆ ಕಾಣಿಸಿಗ್ಲಿಲ್ಲ. ಅಂಡ್ ಇವ್ರಿಗೆ ಏನಾದ್ರೂ ನಿಜವಾಗ್ಲೂ ರಿಷಾ ಅವ್ರ ಮೇಲೆ ಅಂತ ಭಾವನೆ ಬಂದಿದ್ರೆ, ಇವ್ರು ಬಿಹೇವ್ ಮಾಡ್ತಾ ಇರೋ ರೀತಿ ಕರೆಕ್ಟ್ ಅಲ್ಲ ಅಂದಿದ್ರೆ ರಿಷಾ ಅವ್ರ ಹತ್ರನೇ ಹೋಗಿ ಇವ್ರು ಖುದ್ದಾಗಿ ಹೇಳ್ಬೋದಾಯ್ತು. ಅಂಡ್ ಏನು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಂತ ರಿಷಾ ಅವರು ಜಾನ್ವಿ ಅವ್ರ ಹತ್ರ ಹೋಗಿ ಹೊರಗಡೆಗೆ ನೀವು ಹಿಂಗ್ ಕಾಣಿಸ್ತಾ ಇದ್ರೆ ನಿಮ್ಮ ಒಂದು ಆಟನ ಚೇಂಜ್ ಮಾಡ್ಕೊಳ್ಳಿ, ಅಶ್ವಿನಿ ಗೌಡ ಅವ್ರ ಪಕ್ಕದಲ್ಲಿ ನೀವು ಪುಕ್ಕ ಹಾಗೆ ಕಾಣಿಸ್ತಾ ಇದ್ರೆ ನಿಮ್ಮ ಇಂಡಿವಿಜುವಲ್ ಗೇಮ್ ನ ನೀವು ಆಡಿ, ಬಿಗ್ ಬಾಸ್ ಮನೆಗೆ ನಿಮ್ಮದೇ ಆದಂತ ಪರ್ಸನಲ್ ಆಸೆಗಳನ್ನ ಗೋಲ್ಗಳನ್ನ ಇಟ್ಕೊಂಡು ಬಿಗ್ ಬಾಸ್ ಮನೆಗೆ ಬಂದಿರ್ತೀರಾ, ಸೊ ನಿಮ್ಮ ಗೇಮ್ ಕಡೆ ನೀವು ಫೋಕಸ್ ಮಾಡಿ ಅಂತ ರಿಷಾ ಅವ್ರು ಏನು ಜಾನ್ವಿ ಅವ್ರ ಹತ್ರ ಹೇಳಿದ್ರು ಅದೇ ತರನೇ ಇವರು ಹೋಗ್ಬಿಟ್ಟು ರಿಷಾ ಅವ್ರ ಹತ್ರ ನೀವು ಕಾಣಿಸ್ಕೊಳ್ತಾ ಇರೋದು ಕರೆಕ್ಟ್ ಆಗಿಲ್ಲ, ನೀವು ನನಗೆ ಅಷ್ಟೆಲ್ಲ ನೀತಿ ಪಾಠ ಹೇಳ್ಬಿಟ್ಟು ನೀವೇ ಈಗ ರಾಂಗ ಕಾಣಿಸ್ಕೊಳ್ತಾ ಇದ್ರ ಅಂತ ಏನು ರಿಷಾ ಅವ್ರ ಹತ್ರನೇ ಹೋಗಿ ಇವ್ರು ಮಾತಾಡ್ಬೋದಾಯ್ತು. ಬಟ್ ಕಿಚ್ಚನ ಪಂಚಾಯತಿಯಲ್ಲಿ ಈ ಒಂದು ರೀಸನ್ ಕೊಟ್ಟಿರೋದು ಎಷ್ಟು ಮಟ್ಟಿಗೆ ಕರೆಕ್ಟ್ ಅಂತ ನನಗನ್ನಿಸ್ತಾ ನನಗೆ ನನಗನ್ಸಿರೋ ಪ್ರಕಾರ ಈ ಒಂದು ರೀಸನ್ ಕರೆಕ್ಟ್ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ಇದು ಪರ್ಸನಲ್ ಆಗಿ ಒಬ್ಬರ ಕ್ಯಾರೆಕ್ಟರ್ನ ಡೌನ್ ಮಾಡುವಂತ ಸ್ಟೇಟ್ಮೆಂಟ್ ಅಂತ ನನಗನ್ಸುತ್ತೆ. ಅಂಡ್ ಈ ಒಂದು ವಿಚಾರವಾಗಿ ಗಲಾಟೆ ತುಂಬಾ ಅಂದ್ರೆ ತುಂಬಾ ದೊಡ್ಡದಾಗಿ ಸ್ಟಾರ್ಟ್ ಆಗಿದೆ. ಕೇವಲ ಮಾತಿನ ಮೂಲಕ ಮಾತ್ರ ಇದು ಎಂಡ್ ಆಗಿಲ್ಲ. ಬಿಗ್ ಬಾಸ್ ಮನೆಯ ಮೊದಲನೇ ಕ್ಯಾಪ್ಟನ್ ಆದಂತ ರಘು ಅವರು ಜಾನ್ವಿ ಅವ್ರನ್ನ ಮತ್ತ ರಿಷಾ ಅವ್ರನ್ನ ಡಿವೈಡ್ ಮಾಡಿ ದೂರ ಕಳ್ಸೋದ್ರ ಮಟ್ಟಿಗೆ ಒಬ್ಬರ ಮೇಲೆ ಒಬ್ಬರ ಫೇಸ್ ಮೇಲೆ ಹೋಗಿ ಜೋರ್ ಜೋರಾಗಿ ಮಾತಾಡಿ ಜಗಳ ಮಾಡೋ ರೇಂಜ್ಗೆ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಅಂಡ್ ಇಲ್ಲಿ ಕೆಲವೊಂದು ಸ್ಟೇಟ್ಮೆಂಟ್ ಸಹ ಪ್ರೋಮೋದಲ್ಲಿ ಬಂದಿರೋದು ನಮ್ಗೆ ಕಾಣಿಸ್ತಾ ಇದೆ. ಅದೇನಪ್ಪಾ ಅಂದ್ರೆ ರಿಷಾ ಅವರಾಗಿರೋ ಇನ್ಮೇಲಿಂದ ನಾನು ತೋರಿಸ್ತೀನಿ ನನ್ನ ಮಕ್ಳಿಗೆ ಏನು ಅಂತ ನಾನು ಅಂದ್ಬಿಟ್ಟು ಅಂತ ಇದ್ದಾರೆ.
ಜಾನ್ವಿ ಅವರು ದಮ್ಮಿದ್ರೆ ಮುಂದೆ ಬಂದು ಮಾತಾಡ್ಬೇಕು, ಹಿಂದೆ ಮಾತಾಡೋದಲ್ಲ ಅಂತ ಜಾನ್ವಿ ಅವರು ಹೇಳ್ತಾ ಇದ್ದಾರೆ. ಅಂಡ್ ಅದಕ್ಕೆ ಇವರು ರಿಷಾ ಅವ್ರು ಬಂದು ನಾನು ಮುಂದೆನೆ ಮಾತಾಡ್ತೀನಿ, ಮುಂದೆನೆ ಇದ್ ಮಾಡ್ತೀನಿ ಅಂತ ಇವರು ಹೇಳ್ತಾ ಇದ್ದಾರೆ. ಈ ನಡೀತಾ ಇರೋಂತ ಎಲ್ಲಾ ಗಲಾಟೆನೂ ಸಹ ಕಿಚ್ಚನ ಪಂಚಾಯತಿಯಲ್ಲಿ ಸುದೀಪ್ ಸರ್ ನಿಂತ್ಕೊಂಡು ಅಲ್ಲಿ ನೋಡ್ತಾ ಇದ್ದಾರೆ. ಏನು ಪ ಕಿಚ್ಚನ ಪಂಚಾಯತಿ ನಡಿಬೇಕಾದ್ರೆ ಸಾಟರ್ಡೆ ಮತ್ತೆ ಸಂಡೇ ಎಪಿಸೋಡ್ ನಲ್ಲಿ ಬ್ರೇಕ್ ಕೊಡ್ತಾರೆ ಸುದೀಪ್ ಸರ್. ಬ್ರೇಕ್ ತಗೊಳ್ಳಿ, ನಾನು ಒಂದ್ ಐದ್ ನಿಮಿಷ ಟೀ ಕುಡ್ಕೊಂಡ್ ಬರ್ತೀನಿ ಆತರ ಹೇಳ್ತಾರಲ್ವಾ, ಆ ಒಂದು ಸಿಚುವೇಶನ್ ಅಲ್ಲಿ ಬ್ರೇಕ್ ನಲ್ಲಿ ನಡೆದಂತಹ ಗಲಾಟೆ ಇದು. ಮತ್ತೆ ಕಿಚ್ಚ ಸುದೀಪ್ ಸರ್ ಬಂದು ಏನೆಲ್ಲ ನಡೀತು ಬ್ರೇಕ್ ನಲ್ಲಿ ಅಂತ ವೀಕ್ಷಕರಿಗೆ ತೋರಿಸ್ತಾರಲ್ವಾ, ಆ ಒಂದು ಸಂದರ್ಭದಲ್ಲಿ ಮನೆಯಲ್ಲಿ ಏನೇನೆಲ್ಲ ನಡೀತು ಅಂದ್ಬಿಟ್ಟು ಕಿಚ್ಚ ಸುದೀಪ್ ಸರ್ ಸಹನು ನೋಡ್ತಾ ಇದ್ದಾರೆ. ಇದ್ರ ಬಗ್ಗೆ ಪ್ರಶ್ನೆ ಮಾಡಿ ಸಹ ಮಾಡಿರ್ತಾರೆ ಅಂಡ್ ಅವರಿಗೆ ಬುದ್ಧಿ ಮಾತುಗಳನ್ನು ಸಹ ಹೇಳಿರ್ತಾರೆ. ಈ ಒಂದು ಸೀಸನ್ ಹನ್ನೆರಡರಲ್ಲಿ ಯಾವುದೇ ಒಂದು ಎಪಿಸೋಡ್ ಆಗಿರ್ಬೋದು, ಯಾವುದೇ ಒಂದು ಪ್ರೋಮೋ ಆಗಿರ್ಬೋದು, ಯಾವುದೇ ರೀತಿ ಗಲಾಟೆ ಇಲ್ದಿರ ಸೈಲೆಂಟ್ ಆಗಿ ಜಸ್ಟ್ ಎಂಟರ್ಟೈನ್ಮೆಂಟ್ ಅಂತ ಕೂಡ್ದಂತ ಯಾ ಏನು ಪ್ರೋಮೋ ಆಗಿರ್ಬೋದು ಅಥವಾ ಎಪಿಸೋಡ್ ಆಗ್ಲಿ ಒಂದು ಬಂದಿಲ್ಲ. ಪ್ರತಿಯೊಂದು ಎಪಿಸೋಡ್ ನಲ್ಲೂ ಪ್ರತಿಯೊಂದು ಪ್ರೋಮೋದಲ್ಲೂ ಏನೋ ಒಂದು ಗಲಾಟೆ, ಏನೋ ಒಂದು ಕಸಿಮಿಸಿ ಉಂಟು ಮಾಡುವಂತ ಸೀನ್ಸ್ ಖಂಡಿತವಾಗ್ಲೂ ಇದ್ದೇ ಇದೆ. ಆ ತರ ಇದೆ ಈ ಒಂದು ಸೀಸನ್. ಅಂಡ್ ಎಕ್ಸ್ಪೆಷಲಿ ಮನೆಯಲ್ಲಿರುವಂತ ಜಾನ್ವಿ ಅವರು ಮತ್ತೆ ಅಶ್ವಿನಿ ಗೌಡ ಪ್ರತಿಯೊಂದು ಎಪಿಸೋಡ್ ನಲ್ಲೂ ಯಾರೋ ಒಬ್ಬರ ಮೇಲೆ ಮಾತಿನ ಮೂಲಕ ಪದ ಬಳಕೆ ಮಾಡ್ತಾ ಇದ್ದಾರೆ. ಈ ಒಂದು ಬಿಗ್ ಬಾಸ್ ಎಪಿಸೋಡ್ಗಳಲ್ಲಿ ಕಾಣಿಸ್ಕೊಂಡದ್ದೇ ಬೇರೆ. ಈಗ ಕಿಚ್ಚ ಸುದೀಪ್ ಸರ್ ಮನೆಯಲ್ಲಿದ್ದಂತ ಎಲ್ಲಾ ಕಂಟೆಸ್ಟೆಂಟ್ ಗಳಿಗೆ ಮಾತಿನ ಮೂಲಕ ಚಾಟಿ ಏಟ್ ಕೊಟ್ಟು ಬುದ್ಧಿ ಮಾತೇಳಿ ಏನ್ ಸರಿಯಾದ ದಾರಿಗೆ ತರ್ತಾರೆ ಅಂತ ಒಂದು ಪಂಚಾಯತಿಯಲ್ಲೇ ಇವ್ರು ಮಾ ಪದ ಬಳಕೆ ಮಾಡ್ತಾ ಇದ್ದಾರೆ ಅಂತ ಒಂದು ಪಂಚಾಯತಿಯಲ್ಲಿ ಇವ್ರು ಜಗಳಕ್ಕೆ ಇಳಿತಾ ಇದ್ದಾರೆ. ಕೇವಲ ಜಾನ್ವಿ ಅವರು ಅಷ್ಟೇ ಅಲ್ಲ, ರಿಷಾ ಅವ್ರ ಬಾಯಿಲಿಂದನೂ ಸಹ ತುಂಬಾನೇ ಸ್ಟೇಟ್ಮೆಂಟ್ಸ್ ಬರ್ತಾ ಇದೆ. ನನ್ ಮಕ್ಳಿಗೆ ನಾನು ಏನು ಅಂತ ತೋರಿಸ್ತೀನಿ ಅನ್ನೋ ಮಾತು ಸಹ ಜಾನ್ವಿ ಅವ್ರ ಬಾಯಿಂದ ಬಂದಿದ್ದು ಒಂದು ಪ್ರೋಮೋದಲ್ಲಿ ನಮ್ಗೆ ಕಾಣಿಸ್ತಾ ಇದೆ. ಅಂಡ್ ಜಾನ್ವಿ ಅವರು ಸಹ ತುಂಬಾನೇ ಜೋರಾಗಿ ನಾವು ನೋಡಿದೀವಿ, ಅದೆಲ್ಲ ಆಗಿದೆ, ಬಂದು ಮುಂದೆ ಮಾತಾಡ್ಬೇಕು ಅದು ಇದು ಅಂತ ಇದ್ದಾರೆ. ನಾನು ಇನ್ಮೇಲಿಂದ ತೋರಿಸ್ತೀನಿ ಅಂದ್ರೆ ರಿಷಾ ಅವರಾಗಿರ್ಬೋದು, ಒಬ್ಬರ ಮೇಲೆ ಒಬ್ರು ಕೈ ಎತ್ಕೊಂಡು ಮುಖದವರೆಗೂ ಹೋಗೋದಾಗಿರ್ಬೋದು. ಅಲ್ಲಿ ರಘು ಅವರು ಒಬ್ರನ್ನೊಬ್ರನ್ನ ಬಿಡ್ಸಕ್ ಟ್ರೈ ಮಾಡಿದ್ರು ಅವರು ಸಮಾಧಾನ ಆಗೋಕ್ ರೆಡಿ ಇಲ್ಲ. ಅಂಡ್ ಇನ್ನೊಂದ್ ಏನಪ್ಪಾ ಅಂದ್ರೆ, ಇದು ಕಿಚ್ಚನ ಪಂಚಾಯತಿ ಕಿಚ್ಚ ಸರ್ ಅಲ್ಲಿ ಇದಾರೆ ಸ್ಟೇಜ್ ಮೇಲೆ ಅನ್ನುವಂತ ಅರಿವು ಸಹ ಅವ್ರಿಗಿಲ್ಲ. ಅಷ್ಟರ ಮಟ್ಟಿಗೆ ಅವ್ರು ಜಗಳ ಆಡ್ತಾ ಇದ್ದಾರೆ. ಈ ಒಂದು ವಿಚಾರದಲ್ಲಿ ಜಾನ್ವಿ ಅವರು ಕೊಟ್ಟಂತ ಸ್ಟೇಟ್ಮೆಂಟ್ ಎಷ್ಟರ ಮಟ್ಟಿಗೆ ಸರಿ, ಅಥವಾ ಜಾನ್ವಿ ಅವರು ಕೊಟ್ಟಂತ ಸ್ಟೇಟ್ಮೆಂಟ್ ಕರೆಕ್ಟ್ ಆದ್ರೂ ರಿಷಾ ಅವರು ರಿಯಾಕ್ಟ್ ಆಗಿರೋ ರೀತಿ ಎಷ್ಟರ ಮಟ್ಟಿಗೆ ಸರಿ, ಈ ಒಂದು ವಿಚಾರದಲ್ಲಿ ಯಾರು ಕರೆಕ್ಟ್ ಅಂತ ನಿಮ್ಗೆ ಅನ್ಸುತ್ತೆ, ಯಾರು ರಾಂಗ್ ಅಂತ ನಿಮ್ಗೆ ಅನ್ಸುತ್ತೆ? ಅಂಡ್ ಈ ಒಂದು ಕಿಚ್ಚನ ಪಂಚಾಯಿತಿಯಲ್ಲಿ ತುಂಬಾ ಅಂದ್ರೆ ತುಂಬಾ ಕ್ಲಾಸ್ ತಗೊಂಡಿರೋದು ಕಿಚ್ಚ ಸರ್ ಗೊತ್ತಾಗ್ತಾ ಇದೆ. ಏನು ಈ ಒಂದು ವಾರ ತುಂಬಾ ಅಂದ್ರೆ ತುಂಬಾ ಪದ ಬಳಕೆಗಳಾಗಿದ್ದು ಕೆಲವೊಂದು ಕಂಟೆಸ್ಟೆಂಟ್ ಗಳ ಬಾಯಲ್ಲಿ, ಅಶ್ವಿನಿ ಗೌಡ ಅವ್ರ ಬಾಯಲ್ಲಾಗಿರ್ಬೋದು, ಸುದಿ ಅವರ ಬಾಯಲ್ಲಾಗಿರ್ಬೋದು. ಅಂಡ್ ಈಗ ಎಸ್ಪೆಷಲಿ ಕಿಚ್ಚ ಸರ್ ಮುಂದೆಯೇ ಬಿಗ್ ಬಾಸ್ ಮನೆಯಲ್ಲಿ ಜಾನ್ವಿ ಮತ್ತೆ ರಿಷಾ ಅವ್ರ ಜಗಳದಲ್ಲಿ ಸಹ ಪದ ಬಳಕೆ ಮಾಡ್ತಾ ಇದ್ದಾರೆ. ಈ ಒಂದು ವಿಚಾರಗಳ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಗರಂ ಆಗಿ ತುಂಬಾ ಕ್ಲಾಸ್ ಮಾಡಿದ್ದಾರೆ, ತುಂಬಾ ಕ್ಲಾಸ್ ತಗೊಂಡಿದ್ದಾರೆ ಸುದೀಪ್ ಸರ್ ಅಂತ ತಿಳಿದ್ ಬರ್ತಾ ಇದೆ. ಈ ಒಂದು ಸೀಸನ್ ನಲ್ಲಿ ಇಷ್ಟೆಲ್ಲ ಗಲಾಟೆಗಳಾಗ್ತಾ ಇದೆ, ಇಷ್ಟೊಂದೆಲ್ಲ ಪದ ಬಳಕೆ ಆಗ್ತಾ ಇರೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನಾನು ಬಿಗ್ ಬಾಸ್ ನ ತುಂಬಾ ಅಂದ್ರೆ ತುಂಬಾ ಆಲ್ಮೋಸ್ಟ್ ಎಲ್ಲಾ ಸೀಸನ್ಸ್ ಫಾಲೋ ಹಾಕೊಂಡ್ ಬರ್ತಾ ಇದ್ದೀನಿ. ಪ್ರತಿಯೊಂದು ಸೀಸನ್ ನಲ್ಲೂ ಯಾರಾದ್ರೂ ಒಬ್ರು ನೆಗೆಟಿವ್ ಆಗಿ ತುಂಬಾ ವಿಲನಿ ಸ್ಟೈಲ್ ಅಲ್ಲಿ ಇರುವಂತ ಕಂಟೆಸ್ಟೆಂಟ್ಸ್ ಇದ್ದೇ ಇದ್ದಾರೆ. ಬಟ್ ಇಷ್ಟರ ಮಟ್ಟಿಗೆ ಪದ ಬಳಕೆಗಳು ಯಾವ್ದೊಂದು ಸೀಸನ್ ನಲ್ಲೂ ಬಂದಿಲ್ಲ, ತುಂಬಾ ರಾಂಗ್ ಕೊಟ್ರೆ ಅಂತ ಪದ ಬಳಕೆಗಳು. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ಏನು ಜಾನ್ವಿ ಅವರು ಈ ಒಂದು ಪ್ರೋಮೋದಲ್ಲಿ ನಮ್ಗೆ ಕಾಣಸಿಗ್ತಾ ಇರೋ ತರ ಏನು ಪರ್ಸನಲ್ ಆಗಿ ಒಂದು ಸ್ಟೇಟ್ಮೆಂಟ್ ಹೋದ ಅದರಿಂದ ನನ್ಗೆ ಇವ್ರು ಇಷ್ಟ ಆಗ್ತಾರೆ ಅಂತ ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಆ ಒಂದು ಸ್ಟೇಟ್ಮೆಂಟ್ ವಿಚಾರದಲ್ಲಿ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ನೋಡ್ಕೊಂಡ್ರೆ ಬಿಗ್ ಬಾಸ್ ಮನೆಯಲ್ಲಿ ಇರುವಂತ ಎಲ್ಲಾ ಲೇಡಿ ಕಂಟೆಸ್ಟೆಂಟ್ಸ್ ಏನು ಮೈ ತುಂಬಾ ಬಟ್ಟೆಗಳು ಹಾಕೊಂಡು ತುಂಬಾ ಡೂಸೆ ಡೀಸೆಂಟ್ ಆಗಿ ಏನ್ ಕಾಣಿಸ್ತಾ ಇಲ್ಲ. ಅದು ಅವ್ರ ಲೈಫ್ ಸ್ಟೈಲು. ನಾವ್ ಯಾರನ್ನೇ ಆಗ್ಲಿ ತಪ್ಪು ಯಾರು ಕರೆಕ್ಟ್ ಅಂತ ನಾವ್ ಹೇಳಕ್ ಆಗೋದಿಲ್ಲ. ಇನ್ ಕೇಸ್ ಏನಾದ್ರೂ ಅವ್ರು ನಡ್ಕೊಳ್ತಾ ಇರೋ ರೀತಿ ರಾಂಗ್ ಇದೆ ಅಂದ್ರೆ ಅವ್ರಿಗೇನೋ ಒಂದ್ ಮಾತು ತಿಳಿಸ್ಕೊಡ್ಬೇಕು. ಅದನ್ನ ಹೊರತುಪಡಿಸ್ಬಿಟ್ಟು ಈಗ ಕೋಟ್ಯಾಂತರ ಅಭಿಮಾನಿಗಳು ಬಿಗ್ ಬಾಸ್ ನ ನೋಡ್ತಾ ಇರ್ತಾರೆ. ಅದ್ರಲ್ಲಿ ಎಲ್ಲೋ ಒಂದ್ ಕಡೆ ಅವ್ರಿಗೆ ಮನ್ಸಲ್ಲಿ ಇಲ್ದೇ ಇರೋ ಭಾವನೆ ಇವರೇ ಸೃಷ್ಟಿ ಮಾಡ್ದಂಗೆ ಆಗುತ್ತೆ. ಇವಾಗ ಬಿಗ್ ಬಾಸ್ ಎಪಿಸೋಡ್ ನ ನೋಡ್ತಾ ಇರ್ತಾರೆ ಫ್ಯಾಮಿಲೀಸು, ಇವ್ರು ಹೋಗ್ಬಿಟ್ಟು ಅಲ್ಲಿ ಈ ಒಂದು ಪದ ಇವಾಗ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಇವರು ತುಂಬಾ ಡಬಲ್ ಮೀನಿಂಗ್ ಮಾತಾಡ್ತಾ ಇದಾರೆ, ಇಲ್ಲಾಂದ್ರೆ ತುಂಬಾ ಕ್ಲೋಸ್ ಆಗಿ ನಡ್ಕೊಳ್ತಾ ಇದಾರೆ ಗಿಲ್ಲಿಯವ್ರ ಜೊತೆ ಚಂದ್ರಪ್ಪ ಅವ್ರ ಜೊತೆ ಅಂತ ಜಾನ್ವಿ ಅವ್ರು ಹೇಳ್ದಾಗ ಏನಾಗುತ್ತೆ ಅಂದ್ರೆ ಇವಾಗ ದೃಷ್ಟಿಕೋನ ಏನು ಚೇಂಜ್ ಆಗ್ಬಿಡುತ್ತೆ. ಏನು ಬಿಗ್ ಬಾಸ್ ಮನೇಲಿ ಏನಾದ್ರೂ ಇನ್ ಮುಂದೆ ರಿಷಾ ಅವರು ಚಂದ್ರಪ್ರಭಾ ಅವ್ರ ಜೊತೆ ಗಿಲ್ಲಿ ಅವ್ರ ಜೊತೆ ಕ್ಲೋಸ್ ಆಗಿ ಕಾಣಿಸ್ಕೊಂಡ್ರೆ ಹೌದು ನಿಜ ಜಾನ್ವಿ ಅವ್ರು ಹೇಳಿದ್ದು ಇದು ತುಂಬಾ ಬ್ಯಾಡ್ ಅನ್ನೋ ತರ ಇವ್ರಿಗೆ ಒಂಥರ ಮೈಂಡ್ ಚೇಂಜ್ ಆಗ್ಬಿಡುತ್ತೆ, ಇವ್ರಿಗೆ ಒಂದು ಪರ್ಸ್ಪೆಕ್ಷನ್ ಚೇಂಜ್ ಆಗೋಗುತ್ತೆ. ಸೊ ಈ ಇಂತ ಹೇಳಿಕೆಗಳು ಕೊಡೋ ಮುಂಚೆ ಯೋಚನೆ ಮಾಡಿ ಕೊಡ್ಬೇಕು ಅಂತ ನನ್ನ ಅಭಿಪ್ರಾಯ. ಸೊ ಈ ಒಂದು ಪ್ರೋಮೋ ಕುರಿತಾಗಿ ಬಿಗ್ ಬಾಸ್ ಮನೇಲಿ ಸುದೀಪ್ ಸರ್ ಮುಂದೆ ಜಗಳ ಆಡ್ತಾರೆ ಕುರಿತಾಗಿ ನಿಮ್ಮ ಅನಿಸಿಕೆ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಮಿಸ್ ಮಾಡದೆ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಕಡೆಯಿಂದ ಡೈಲಿ ಫುಲ್ ಎಪಿಸೋಡ್ ರಿವ್ಯೂಸ್ ಬರ್ತಾ ಇರ್ತದೆ, ಮಿಸ್ ಮಾಡಿ ಚಾನಲ್ ವಿಸಿಟ್ ಮಾಡಿ ವಿಸಿಟ್ ಮಾಡಿ ಫುಲ್ ಎಪಿಸೋಡ್ ರಿವ್ಯೂಸ್ ನೋಡಿ. Thank you, ಧನ್ಯವಾದಗಳು.